ಸೊ ಫೈನಲಿ ಈಗ ಮತ್ತಿಗೋಡು ಕ್ಯಾಂಪ್ ಓಪನ್ ಆಯಿತು. ಪ್ರತಿಯೊಬ್ಬರಿಗೂ ಕೂಡ ಒಂದು ಖುಷಿಯಾಗುವಂಥ ವಿಚಾರ, ಎಸ್ಪೆಷಲಿ ಆನೆ ಪ್ರಿಯರಿಗಂತೂ ಇದು ನಿಜಕ್ಕೂ ಖುಷಿಯ ವಿಚಾರ. ಈ ಒಂದು ಆನೆ ಕ್ಯಾಂಪ್ನಲ್ಲಿ ಒಟ್ಟು 15ರಿಂದ 17 ಆನೆಗಳಿದ್ದಾವೆ. ಅದರಲ್ಲಿ 15 ಒಂದು ಸಾಕಾನೆಗಳು, ಇನ್ನೊಂದು 2-3 ಕಾಡಾನೆಗಳಿದ್ದಾವೆ. ಅಂದರೆ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ನಮ್ಮ ಒಂದು ಇತ್ತೀಚೆಗಷ್ಟೇ ಹಿಡಿದ್ರಲ್ಲ ಒಂದು ಸಾರಾ ಮಾರ್ಟಿನ್ ಅಂತ 2 ತಿಂಗಳಿಂದ ಒಂದು ಸಕಲೇಶ್ಪುರ ಭಾಗದಲ್ಲಿ ಆ ಒಂದು ಸಾರಾ ಮಾರ್ಟಿನನ್ನು ಇಲ್ಲಿಗೆ ತಗೊಬಂದಿದ್ದು. ಸದ್ಯಕ್ಕೆ ಈ ಒಂದು ಕ್ಯಾಂಪ್ನಲ್ಲಿ ಆ ಸಾರಾ ಮಾರ್ಟಿನ್ ಆನೆ ಕೂಡ ಟ್ರೈನ್ ಆಗ್ತಾ ಇದೆ. ಅದನ್ನು ನೋಡೋಕ್ಕೆ ಒಂದು ವಿಸಿಟರ್ಸ್ಗೆ ಅಲೋ ಇಲ್ಲ. ಅದು ತುಂಬಾ ದೂರದಲ್ಲಿ ಒಂದು ಕ್ರಾಲ್ ಇರುತ್ತೆ, ಅದರ ಒಳಗಡೆ ಒಂದು ಟ್ರೈನಿಂಗ್ ಕೂಡ ನಡೀತಾ ಇದೆ. ವಿಸಿಟರ್ಸ್ಗೆ ಒಂದು 100 ರೂಪಾಯಿ ಟಿಕೆಟನ್ನು ಇಟ್ಟಿದ್ದಾರೆ, ಮಕ್ಕಳಿಗೆ 50 ರೂಪಾಯಿ ಟಿಕೆಟ್ ಇಟ್ಟಿದ್ದಾರೆ. ಬೆಳಗ್ಗೆ ಒಂದು 9 ಗಂಟೆಯಿಂದ 10:30 ತನಕ ಇರುತ್ತೆ. ನಂತರ ಸಂಜೆ ಮತ್ತೆ ವಿಸಿಟ್ ಮಾಡ್ಬೋದು 4ರಿಂದ 5:30 ತನಕ. ಸೊ ಇಷ್ಟೇ ಒಂದು ಅಂತರದಲ್ಲಿ ಇರುತ್ತೆ. ಸುಮಾರು 1.5 ಗಂಟೆಗಳ ಕಾಲ ಒಂದು ವಿಸಿಟಿಂಗ್ ಅವರ್ಸ್ ಇರುತ್ತೆ. ಯಾಕೆಂದರೆ ನಂತರದಲ್ಲಿ ಆ ಒಂದು ಆನೆಗಳನ್ನು ಕಾಡಿಗೆ ಬಿಟ್ಬಿಡ್ತಾರೆ, ನಂತರ ವಾಪಸ್ ಸಂಜೆ ಕರ್ಕೊಬರ್ತಾರೆ. ಸೊ ಈ ರೀತಿ ಅದರ ಒಂದು ದಿನಚರಿ ಕೂಡ ಇರುತ್ತೆ. ನಮ್ಮ ಒಂದು ಕಂಪ್ಲೀಟ್ ಒಂದು ಟೀಮ್ ಇದೆಯಲ್ಲ, ಕ್ಯಾಪ್ಟನ್ Abhimanyu, ಮಹೇಂದ್ರ ಆಗಿರ್ಬೋದು, ಭೀಮಾ ಆಗಿರ್ಬೋದು, ನಂತರ ಅಶೋಕ ಅಂತ ಆನೆ ಇದೆ, ಮಾಸ್ತಿ ಅಂತ ಆನೆ ಇದೆ, ಏಕಲವ್ಯ ಅಂತ ಆನೆ ಇದೆ, ನಂತರ 2 ಮುದ್ದಾದ ಹೆಣ್ಣು ಆನೆ ಮರಿಗಳಿದ್ದಾವೆ, 4 ವರ್ಷದ ಆನೆ ಮತ್ತು ಇನ್ನೊಂದು 12 ವರ್ಷದ ಆನೆ. ಸೊ ಎಲ್ಲ ರೀತಿಯ ಒಂದು ಆನೆಗಳನ್ನು ನೋಡ್ಬೋದು. ಮತ್ತು ಶ್ರೀಕಂಠ ಆನೆ ಅಂತ ಇದೆ. ಸೊ ಈ ರೀತಿ ಈ ಶ್ರೀಕಂಠ ಆನೆ ಕೂಡ ಒಂದು ಸಕಲೇಶ್ಪುರ ಭಾಗದಲ್ಲಿ ಹಿಡಿದಿದ್ದು. ಅಶೋಕ ಅಂತ ಆನೆ ಇದೆ, ಅದು ದುಬಾರಿಯಲ್ಲಿ ಹಿಡಿದಿರುವಂಥ ಆನೆ. ಸೊ ಈ ರೀತಿ ಬೇರೆ ಬೇರೆ ಆನೆಗಳನ್ನು ಕೂಡ ನೋಡಬಹುದು. ಈ ರೀತಿಯ ಒಂದು ಪಾರ್ಕಿಂಗ್ ಫೆಸಿಲಿಟೀಸ್ ಇದೆ, ನಂತರ ಟಿಕೆಟ್ ಕೌಂಟರ್ ಇದೆ, ಮತ್ತು ಶೌಚಾಲಯದ ವ್ಯವಸ್ಥೆ ಇದೆ. ಕಂಪ್ಲೀಟ್ ಎಲ್ಲ ರೀತಿಯ ಒಂದು ವ್ಯವಸ್ಥೆ ತುಂಬಾ ಚೆನ್ನಾಗಿ ಪ್ರವಾಸಿಗರಿಗೆ ಒಂದು ಅನುಕೂಲ ಆಗುವ ರೀತಿ ಒಂದು ಕ್ಯಾಂಪನ್ನು ಅರೇಂಜ್ ಮಾಡಿದ್ದಾರೆ. ಮುಂಚೆ ಈ ಒಂದು ಕ್ಯಾಂಪಿಗೆ ವಿಸಿಟರ್ಸ್ ಅಲೋ ಮಾಡ್ತಾ ಇರಲಿಲ್ಲ. ಇದು ಕಂಪ್ಲೀಟಾಗಿ ಒಂದು ಪ್ರೈವೇಟ್ ಏರಿಯಾ ಆಗಿತ್ತು, ಕೇವಲ ಒಂದು ಆನೆಗಳಿಗೆ ಇರುವಂಥ ಜಾಗ ಮಾತ್ರ ಆಗಿತ್ತು. ಆದರೆ ಈಗ ವಿಸಿಟರ್ಸ್ ಕೂಡ ಅಂದರೆ ಒಂದು ಪ್ರವಾಸಿಗರು ಬಂದು ಆನೆಗಳನ್ನು ನೋಡ್ಬೋದು, ಮಾತನಾಡಿಸ್ಬೋದು. ನಂತರದಲ್ಲಿ ಅದಕ್ಕೆ ಅಲ್ಲಿರುವಂಥ ಭತ್ತ ಹುಲ್ಲಾಗಿರ್ಬೋದು ಅದನ್ನು ಕೂಡ ಕೊಡ್ಬೋದು, ಫೋಟೋವನ್ನು ತೆಗೆಸ್ಕೋಬೋದು. ಸೊ ಈ ರೀತಿಯ ಒಂದು ಕ್ಯಾಂಪ್ ನಿರ್ಮಾಣ ಆಗಿದೆ. ನಿಮಗೂ ಕೂಡ ಇಷ್ಟ ಆಯ್ತಾ ತಪ್ಪದ ವಿಸಿಟ್ ಮಾಡಿ.